ತಾಲೂಕಿನ ಹಲಸುಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಸಿಡೆ ಗ್ರಾಮದಲ್ಲಿ ಗ್ರಾಮಸ್ಥರು ಕುಡಿಯುವ ನೀರಿನ ಪೈಪ್ ಒಡೆದು ಒಳಚರಂಡಿ ನೀರಿನ ಸಂಪರ್ಕ ಹಾಗೂ ಕುಡಿಯುವ ನೀರಿನ ನಲ್ಲಿ ಸಂಪರ್ಕ ಒಂದೇ ಕಡೆ ಕೊಟ್ಟಿದ್ದಾರೆ. ಹೀಗಾಗಿ ಕುಡಿಯುವ ನೀರಿನ ಪೈಪ್ಗಳು ಒಡೆದು ಚರಂಡಿ ನೀರು ಮಿಕ್ಸ್ ಆಗಿ ನಲ್ಲಿಗಳಲ್ಲಿ ಬರ್ತಿದೆ.
ನೀರೆಲ್ಲ ಬರ್ತಾ ಇದೆ. ಈ ಅದು ಏನಿನ ಹುಡುಗಾಟಿಗೆ ನಾನು
ಅವ್ರ ಕೆಲಸನೇ ಇದೇ ಥರ, ಕರ್ಮದ ಕೆಲಸ.
ಅದೊಂದು ವಿಡಿಯೋ ಹಾಕಿ ರವಿ ಕಳಿಸಿ ಒಂದು ವಿಡಿಯೋ. ಸಾಲ ಕಳಿಸ್ತಲ್ಲ ಬೆಳಗ್ಗೆ. ಆ ನೀರೆಲ್ಲ ಡ್ರೈನೇಜ್ ನೀರು ಇಲ್ಲಿ ಬಂದ್ರೆ ಕುಡಿದ್ರೆ ಏನಾಗುತ್ತೆ? ಅದು ವಾಯ್ಸ್ ಹಾಕೋದು ವಾಸನೆ ಬರ್ತದೆ ನೀರು.
ಇದರಿಂದ ಗ್ರಾಮಸ್ಥರಿಗೆ ತುಂಬಾ ತೊಂದರೆಯಾಗ್ತಿದೆ. ಕೂಡಲೇ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲವಾದ್ರೆ ಉಗ್ರವಾದ ಹೋರಾಟವನ್ನ ಗ್ರಾಮ ಪಂಚಾಯಿತಿಯ ಮುಂದೆ ಮಾಡಬೇಕಾಗುತ್ತೆ ಎಂದು ಗ್ರಾಮಸ್ಥರು ಎಚ್ಚರಿಸಿದ್ದಾರೆ.
ಪಂಚಾಯತಿ ಬೋಪ್ನೈಟ್ ಇತ್ತು.
ಪಂಚಾಯತಿ ಹೋದ ಹೋದ ಬತ್ತಾಂಡ ಏರ್ಲ ಬತ್ತೇರ್ನ ಆಯ್ತಾ ಏಪ ಬೋಪನ ಪಣ್ಣಲ್ಲ ಸೈತ್ ಹೋಗ ಬೋಪನ ನಮ್ಮ.
ಗಲೀಜು ಬರ್ತಾ ಇದೆ.
ಗಲೀಜು ನೀರೇ ಬರ್ತಾ
ಗಲೀಜು ನೀರು ಎಲ್ಲ ಡ್ಯಾಮೇಜು, ಕೆಸರು ನೀರು ಅದನ್ನು ಒಂದು ಸರಿ ಮಾಡಿಕೊಡಿ ಅಂತ.
ಅಲ್ಲೆಲ್ಲ ಕಟ್ಟೆ ಹಾಕಿದೀವಿ.
ಎಷ್ಟು ದಿನದಿಂದ?
ಒಂದು ಹದಿಮೂರು ದಿವಸ ಆಯ್ತು.
ಯಾರಿಗೆ ಹೇಳಿದ್ರಿ? ಏನು ಏನು ಮಾಡಿದ್ರು?
ನಾನು ಯಾರಿಗೂ ಹೇಳಕ್ ಹೋಗಿಲ್ಲ, ನಾನು ಹೇಳಿಲ್ಲ ಯಾರಿಗೂ.
ಹ್ಞೂ
ಅವ್ರು ಹೇಳಿದಾರಂತೆ, ಅವ್ರನ್ನ ಕೇಳಿದೆ, ಅವ್ರು ಹೇಳಿದ್ದೀನಿ ಅಂತ ಹೇಳಿದ್ರು.
ಈಗ ಪ- ಪರ್ಯಾಯವಾಗಿ ಪಂಚಾಯತಿಯಿಂದ ಬೇರೆ ಏನಾದ್ರು ಮಾಡ್ಕೊಟ್ಟಿದ್ದಾರಾ?
ಹೇಳಿದ್ವಪ್ಪ.
ಹಾಂ, ಬೇರೆ ಏನು ಮಾಡಿಲ್ಲ.
ಅದೇ ನೀರು ಕುಡಿತಿದ್ದೀರಾ?
ಅದೇ ನೀರು ಕುಡಿ.
ಎಷ್ಟು ದಿನದಿಂದ?
ಹದಿಮೂರು ದಿವಸ ಪಕ್ಕದ ಮನೆ ನೀರು ನೀರು ತಗೊಂಡು
ಗಲೀಜು ನೀರು, ಡ್ರೈನೇಜ್ ನೀರು.
ದಿನದಂತೆ ನೀರು ಕೆಸರು ನೀರು ಬರೋದುಂಟು, ಗಲೀಜು ನೀರು. ಪಂಡ ಪಂಡ ವಾಟರ್ ಮ್ಯಾನಕ್ಲೆ ಪಂತ ನೀರು ಸರಿ ಮಲ್ತು ಇಂಗ್ಲೇ ಬಂದ್ ಕೊರ್ತಿದ್ರು. ಅವೇ ನೀರು ಕೋಡೆ ಬಿಟ್ರೆ ಇನ್ನಿ ಮತ್ತೆ ನೀರು ಬರೋದುಂಟು ಎಂಕ್ಲೆಗ್. ಅವು ನೀರು ಸರಿ ಮಲ್ತು ಕೊರ್ಲೆ ನಿಂಗೆ ಕೆನೊಂದು.
ಏತ್ ದಿನ ದಿಂಚ?
ಪದಿಮೂರು ದಿನ ಅಂಡು.
ಹ್ಞೂ ಏರ್ಯಾರು ಬಂಡರು?
ಯಾನ ವಾಟರ್ ಮ್ಯಾನ್ ಮಾತ್ರ ಪಂಡೆ ಅಣ್ಣಾಗ, ಚಂದ್ರಣ್ಣಾಗ ಪಂತೆ, నేను ನೀರು ವಾಸನೆ ಬರೋದುಂಡ ಅಣ್ಣ ಅಂದು. ಆಯ್ತು ಪಕ್ಕ ಹಾಕಲು ತೂತು ಜೇರ್ ಪಕ್ಕ ಯಾರೆಲ್ಲ ವಾಟರ್ ಮ್ಯಾನ್ ಬಿಡೋದಿಲ್ಲ ಬರ್ತದ ತೂದು ಅಂಕಲ್ ಮಕ್ಳನ್ನ ಹತ್ತಲೇತು ತೋಚ್ಪಯ್ಯ ಮೂಲಿಕ ಒಂದು ನೀರು ತೂಲೇಂದು ಅಂಕಲ್ ತೂ ಯಾರ ಜನ ಗೊತ್ತಿದ್ದಿ ಅಂಕಲ್ ಬರ್ತದ ತೋಚ್ಪದ ಗೊತ್ತ. ಎರಡು ಪಕ್ಕ ಅಣ್ಣ ಅಲ್ಲೇತು ತೋಚ್ಪಯ್ಯ ಅನಂದೇ ನಾರಾಯಣ ಅಣ್ಣೆ ಬತ್ತೀರ ಅಡಿಗೆ ಮೂಲೆ ಲೀಕ ಒಂದೊಂದು ಪಂಡದು ತೋಚ್ಪದ ಗೊತ್ತ.
ಗ್ರಾಮಸ್ಥರು ಸುಮಾರು ಹದಿನೈದು ದಿನಗಳಿಂದ ಕೊಳಚೆ ನೀರನ್ನೇ ಬಳಸುತ್ತಿದ್ದಾರೆ. ಚರಂಡಿಯ ನೀರು ಪೈಪ್ನೊಳಗೆ ಬರ್ತಿದೆ. ಈ ವಿಚಾರವನ್ನು ಗ್ರಾಮ ಪಂಚಾಯಿತಿಯವರಿಗೆ ಹಲವು ಬಾರಿ ಮನವಿ ಮಾಡಿದ್ರು. ಆದರೆ ಅಧಿಕಾರಿಗಳು ಯಾವುದೇ ಸಂಬಂಧವಿಲ್ಲ ಎಂಬಂತೆ ನಡೆದುಕೊಳ್ತಿದ್ದಾರೆ. ಇನ್ನಾದರೂ ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಪಂಚಾಯಿತಿ ಮುಂದೆ ಉಗ್ರ ಹೋರಾಟ ಮಾಡೋದಾಗಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮ್ಮ ಸಮಸ್ಯೆ ಬಗೆಹರಿಸುವಂತೆ ಮತ್ತು ಕುಡಿಯುವ ನೀರಿನ ನಲ್ಲಿಗೆ ಚರಂಡಿ ನೀರು ಸೇರ್ಪಡೆಯಾಗೋದನ್ನ ತಡೆಯಬೇಕೆಂದು ಒತ್ತಾಯಿಸಿದ್ದಾರೆ.
ವಿಡಿಯೋ ರೌಂಡ್ ಆಯ್ತಾ ಸಂತರ ಕಡಪಟ ಪನ್ನಡ ಬಲ್ಪು ಪಗೆ ಮಲ್ತನ
ವೆಂಕಂಚ ಪಂಡ್ರ.
ಪಾತಿರ್ಲಿ ಅಂತೆ.
ಯಾನ್ ಪಾತ್ರ ಪಂಚಾಯತಿ ಬೋಪ್ನ ಇಟ್ಟಿತ್ತು.
ಪಂಚಾಯತಿ ಹೋದ ಬಾಯಿ ಹೋದ ಬತ್ತ ಅಣ್ಣ ಏರ್ಲ ಬತ್ತಿರ್ನ ಆಯ್ತಾ ಏಪ ಬೋಪನ ಪಣ್ಣಲ್ಲ ಸೈತ್ ಬೊಕ ಬೋಪನ ನಮ್ಮ
ಪಂಚಾಯತಿ ಗುರುವಾರ ಪತ್ತೈದು ದಿನ
ಸೈತ್ ಬೊಕ ಬೋಪನ ಕಾಯಿಲೆ ಬರ್ತದೆ.
ಒಂದಿನ ರಡ್ದಿನ ಏ ತಿರಡ್ತಿ ಬಂದಿಲ್ಲ ಅಲ್ಲ.
ಮಾತಿರ ಪಂಡದಣ್ಣ.
ಸಕಲೇಶಪುರ ತಾಲೂಕು ಅಲಸುಲಿಗೆ ಗ್ರಾಮ ಪಂಚಾಯಿತಿಯ ಹಸಿಡೆ ಗ್ರಾಮದಲ್ಲಿ ಕಳೆದ ಹದಿನೆಂಟು ದಿನಗಳಿಂದ ಒಂದು ನೀರಿನ ಪೈಪು ಡ್ಯಾಮೇಜ್ ಆಗಿ ಅದರಲ್ಲಿ ಬರುವಂಥ ಚರಂಡಿಯ ನೀರನ್ನು ಇಲ್ಲಿಯ ಒಂದು ಏಳೆಂಟು ಮನೆಗಳು ಸೇವಿಸ್ತಿರೋದು ನಮಗೆ ಗಮನಕ್ಕೆ ಬಂದಿದೆ. ಈಗ ಏನಾಗಿದೆ ಅಂದರೆ, ಅಕ್ಕಪಕ್ಕದಲ್ಲಿರುವಂಥ ಚರಂಡಿಯ ನೀರುಗಳು, ಅವರ ಸ್ನಾನ ಮಾಡಿದ ನೀರುಗಳು, ಇವುಗಳನ್ನೆಲ್ಲ ಇಲ್ಲಿಯ ಜನಗಳು ಕುಡಿತಾ ಇದ್ದಾರೆ. ವಿಪರ್ಯಾಸ ಏನು ಅಂದರೆ, ಸುಮಾರು ಹದಿನೈದು ದಿನದ ಹಿಂದೆಯೇ ಪಂಚಾಯಿತಿಯವರಿಗೆ ಮತ್ತು ಈ ಗ್ರಾಮ ಹಸಿ ಹಸಿಡೆ ಗ್ರಾಮದ ಏನು ಮೆಂಬರ್ ಇದ್ದಾರೆ, ಎಲ್ಲರೂ ಗಮನಕ್ಕೂ ಬಂದಿದೆ. ಬರೀ ಕಾರಣಗಳನ್ನ ಹೇಳ್ತಿದ್ದಾರೆ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂತೇಳಿ. ಅದೇನೇ ಇರಲಿ, ಒಂದು ವೇಳೆ ಯಾವುದಾದ್ರೂ ಜೀವಕ್ಕೆ ಹಾನಿ ಆದರೆ ಅಥವಾ ಯಾರಿಗಾದ್ರು ಆರೋಗ್ಯಕ್ಕೆ ಸಮಸ್ಯೆ ಆದರೆ ಅದಕ್ಕೆ ಯಾರು ಹೊಣೆ? ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಸೇರಿ ಇವತ್ತು ಪಂಚಾಯತಿಯವರಿಗೊಂದು ವಿಷಯ ನಾವು ವಾರ್ನಿಂಗ್ ಮಾಡ್ತಿದ್ದೀವಿ. ನಾಳೆ ಮಧ್ಯಾಹ್ನದ ಒಳಗಡೆ ಈ ಪೈಪ್ ಏನಿದೆ ಇದು ಸರಿಯಾಗಲಿಲ್ಲ ಅಂದರೆ, ಈಗಾಗಲೇ ನಾನು ಎಮ್ ಎಲ್ ಎ ಗಮನಕ್ಕೂ ಕೂಡ ತಂದಿದ್ದೇನೆ. ಅವರು ಕೂಡ ನನ್ನ ಗಮನದಲ್ಲಿ ಇದು ಬಂದಿರಲಿಲ್ಲ, ಖಂಡಿತವಾಗ್ಲೂ ಮಾಡಿಸ್ತೇನೆ ಅಂತ ಅವರು ಕೂಡ ಹೇಳಿದ್ದಾರೆ. ನಾನು ನೇರವಾಗಿ ಹೇಳ್ತಿದ್ದೀನಿ, ನಾಳೆ ಮಧ್ಯಾಹ್ನದ ಒಳಗಡೆ ಈ ಒಂದು ಏನು ಈ ಪೈಪ್ ತುಂಡಾಗಿದೆ ಇದನ್ನು ಸರಿ ಮಾಡಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಭಾಳಷ್ಟು ತೊಂದರೆಗಳಾಗುವ ಸಾಧ್ಯತೆಗಳಿದೆ. ಎಲ್ಲರೂ ಎಲ್ಲ ಎಲ್ಲದೂ ಕೂಡ ತಾವುಗಳು ರೆಡಿಯಾಗಿ ಅಂತ ಹೇಳ್ತಾ ದಯಮಾಡಿ ನಮ್ಮಲ್ಲಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಾಳೆ ಮಧ್ಯಾಹ್ನದೊಳಗಡೆ ಈ ಪೈಪನ್ನು ರೆಡಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
Voice of Kannadiga news, Hassan ಜಿಲ್ಲೆ ಸಕಲೇಶಪುರ.